ಸಿನಿಮಾ ನೋಡಿದಂಥ ಮೊದಲನೇ ವ್ಯಕ್ತಿ ಎಲ್ಲರೂ ಕೇಳಿದ್ರು ಸಿನಿಮಾ ನೋಡ್ತಾರೆ ನೋಡಿ ಸಿನಿಮಾ ನೋಡಿದಂಥ ಮೊದಲನೇ ವ್ಯಕ್ತಿ ಸಿನಿಮಾ ನೋಡಿ ಅವತ್ತಿಂದನೂ ಪ್ರತಿ ಹಂತದಲ್ಲೂ ಕಾಳಜಿ ವಹಿಸಿ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ ಏನು ಬೇಕು ಅವನಿಗೆ ಕೆಲವೊಂದು ಸಲ ಡೈರೆಕ್ಟಾಗಿ ಹೆಂಗೆ ಕೇಳಬೇಕಂತ ಗೊತ್ತಾಗ್ತಾಯಿದ್ರು ನಮ್ಮ ಪಾನಿಪುಡಿ ಕಿಟಿ ಅವ್ರ ಮುಖಾಂತರ ಏನು ನಡೀತಾ ಇದೆ ಹೆಂಗಿದೆ ಎಲ್ಲ ತಿಳ್ಕೊಂಡು ಸಿನಿಮಾ ರೆಡಿ ಆದಮೇಲೆ ಅವನಾಗೆ ಬಂದು ಡಿಸ್ಟ್ರಿಬ್ಯೂಷನ್ ಮಾಡಿಸ್ಕೊಟ್ಟಿದ್ದಕ್ಕೆ ಆ್ಯಂಡ್ ವೆಂಕಟ್ ನಾರಾಯಣ್ ಸರ್ ಟಿ ವಿ ಸಂಸ್ಥೆಯ ವೆಂಕಟನಾರಾಯಣ್ ಸರ್ ಕೂಡ ಫೋನ್ ಮಾಡಿ ಚಿನ್ನಮಾನಿಗೇನು ಎದುರುಗೂ ಕೂಡ ನಾವೆಲ್ಲ ಜೊತೆಗಿದ್ದೀವಿ ಜಸ್ಟ್ ಗೋ ಇಟ್ ಒಳ್ಳೆ ಸಿನಿಮಾ ಮಾಡಿದ್ಯಾ ಗೆಲ್ತೀಯಾ ಅಂತ ಎಲ್ಲರೂ ಸಪೋರ್ಟಿವ್ ಆಗಿ ನಿಂತಿದ್ದಕ್ಕೆ ಇವರೆಲ್ಲರಿಗೂ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಅವರೆಲ್ಲರಿಂದ ಯುದ್ಧ ಕಂಡ ಆಗ ಸಾಧ್ಯ ನನ್ನ ತಂಡ ಮತ್ತು ಜೊತೆಗೆ ಜೋಡಿಸಿರ್ತಕ್ಕಂಥ ಎಲ್ಲ ಶುಭ ಹಸ್ತಗಳು ಇದರಿಂದ ಯುದ್ಧ ಕಂಡ ಸಾಧ್ಯ ಆಗಿತ್ತು ಆ್ಯಂಡ್ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಕೊನೆಯುಸಿರಿರೋವರಿಗೂ ಎಲ್ಲ ಮಾಧ್ಯಮ ಮಿತ್ರರಿಗೆ ನಿಷ್ಕಲ್ಮಶವಾಗಿ ನೀವೆಲ್ಲರೂ ಸಿನಿಮಾ ತಗೊಂಡು ಜನರಿಗೆ ಸರಿಯಾದ ರೀತಿಯಲ್ಲಿ ಕಲ್ಪಿಸೋದಕ್ಕೆ ನಂಗೆ ಸಹಕಾರ ಮಾಡಿ ಕೊಟ್ಟಿದ್ದೇನೆ ನಮ್ಮ ಸಿನಿಮಾ ಪ್ರೊಮೋಷನ್ಸ್ ಮಾಡಿಕೊಟ್ಟಿದ್ದೆ ಜೊತೆಗೆ ಜತೆಗೆ ಇರ್ತೀವಲ್ಲ ಸಲ ಅದು ತಲೆ ಅಂದರೆ ಹೇಳಬೇಕು ಅನ್ನೋದು ಮನಸ್ಸಿಗೆ ನೆನಪು ಬರಲ್ಲ ಬೇಗ ಕಿರಣ್ ನನ್ನ ಆಕ್ಷನ್ ಕಟ್ ಎಂಟರ್ಟೈನ್ಮೆಂಟ್ ಮೊದಲನೇ ಟಿಕೆಟ್ ಪರ್ಚೇಸ್ ಮಾಡಿದಂಥ ರವಿ ಸರ್ ರವಿ ಸರ್ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ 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 ಧನ್ಯವಾದಗಳು ರವಿ ಸರ್ ಮೊನ್ನೆ ಮೆಸೇಜ್ ಮಾಡಿದ್ರು ಇನ್ನೂ ಬೆಂಗಳೂರಿಗೆ ತಲುಪಿಲ್ಲ ಬೆಂಗಳೂರಿಗೆ ತಲುಪ್ತಿದ್ದಂಗೆ ನಾನು ಹೇಳ್ತೀನಿ ಫ್ಯಾಮಿಲಿ ಸಮೇತ ಬರ್ತೀವಿ ಅಂತ ಸೊ ಕನ್ವರ್ಸೇಷನ್ ಅಲ್ಲಿ ಇದ್ದೀವಿ ಆದಷ್ಟು ಬೇಗ ಸಿನಿಮಾ ನೋಡ್ತಾರೆ ರಿಪೋರ್ಟ್ ಹೋಗಿದೆ ಅವರೇ ಮೆಸೇಜ್ ಕಳಿಸಿದ್ದಾರೆ ರಿಪೋರ್ಟಲ್ಲೇ ಕೇಳಿ ಬಹಳ ಆಯಿತು ನಿಮ್ಮ ಮಾತಿನ ಪ್ರಕಾರನೇ ಎಲ್ಲ ರಿವ್ಯೂಸ್ ಬರ್ತಾ ಇದೆ ಸೊ ವೆರಿ ಹ್ಯಾಪಿ ಅಂತ ತುಂಬ ಸುದೀರ್ಘ ಮೆಸೇಜ್ ಮಾಡಿದ್ದಾರೆ ನನಗೆ ಥ್ಯಾಂಕ್ ಯು ಯು ಮಚ್ ನೆನೆಪಿರಲ್ಲಿ ಪ್ರೇಮ್ ಅವರು ಅವರೇ ಸ್ವತಃ ಹೋಗಿ ನಿನ್ನೆ ಸಿನಿಮಾ ನೋಡಿದ್ದಾರೆ ನೆನೆಪುರಲ್ಲಿ ಪ್ರೇಮ್ ನನ್ನ ಗೆಳೆಯ ಎಲ್ರು ಅಂದ್ರೆ ಧ್ರುವ ಸರ್ಜಾ ಅವರು ಫೋನ್ ಮಾಡಿದ್ರು ನಾನು ಸಿನಿಮಾ ನೋಡಬೇಕು ಅಂತ ರಕ್ಷಿತಾ ಮೇಡಮ್ ಫೋನ್ ಮಾಡಿದ್ರು ಪ್ರೇಮ್ ಸರ್ ಸ್ವಿಟ್ಜರ್ಲೆಂಡ್ ಇಂದಾನೇ ಕೇಳ್ತಾ ಇದ್ರು ಅಂತ ಹೇಗೆ ಹೋಗ್ತಾ ಇದ್ವಿ ಅಂತ ಕಂಡು ಏನಾಗಿದೆ ಇಲ್ಲ ಕೇಳ್ತಾ ಇದ್ರು ಕಣ ಅಂತ ರಕ್ಷಿತಾ ಅವರು ಫೋನ್ ಮಾಡಿದ್ರು ಅವ್ರ ಹಾಗೆ ಪೋಸ್ಟ್ ಮಾಡಿದ್ರು ಬುಕ್ ಮೈ ಶೂ ಟ್ರೆಂಡಿಂಗ್ ಅಲ್ಲಿರೋದು ಪ್ರೇಮ್ ಸರ್ ಕೇಳ್ತಾ ಇದ್ರು ಕಂಡು ಅವ್ರು ಬರ್ತಿದ್ದಂಗೆ ನಾನು ಹೋಗಿ ಸಿನಿಮಾ ನೋಡ್ತೀವಿ ಅಂತ ಹೇಳಿದ್ರು ಸೊ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಅಂದ್ರೆ ತಮ್ಮ ತಮ್ಮ ಏನಂತಾರೆ ಒಂದು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ ಇಂಡಸ್ಟ್ರಿನಲ್ಲಿ ಎಲ್ಲರೂ ಯುದ್ಧ ಕಾಂಡ ಪರವಾಗಿದ್ದಾರೆ ಸೊ ಅಂಥದ್ದು ಎಲ್ಲ ಇಂಡಸ್ಟ್ರಿನವ್ರು ಎಲ್ಲರೂ ನೋಡ್ತಾ ಇದ್ದಾರೆ ಅಂಡ್ ವೆರಿ ಶಾರ್ಟ್ಲಿ ಸೆಲೆಬ್ರಿಟಿ ಶೋ ಕೂಡ ಮಾಡಬೇಕಂತ ಇದೀನಿ ನಾನು ಮೊನ್ನೆ ರಾಜ್ ಬಿ ಶೆಟ್ಟಿ ಅವರು ಮಾತಾಡಿದ್ರು ಆಮೇಲೆ ನನ್ನ ಫ್ರೆಂಡ್ಸಿಗೆ ಎಲ್ಲೋ ಇವರು ಹರಿಷ್ ಅವರು ಕೇಳ್ತಾ ಇದ್ದಾರೆ ಸೊ ಎಲ್ಲರೂ ಬಂದು ಸಿನಿಮಾ ನೋಡಬೇಕು ನೋಡ್ತೀವಿ ಅಂತ ಇದ್ದಾರೆ ಸೊ ನಾನು ಸೆಲೆಬ್ರಿಟಿ ಶೋ ಅರೇಂಜ್ ಮಾಡೋಕ್ಕೂ ಮುಂಚೆ ಒಬ್ಬರೇ ನೋಡ್ತಾ ಇದ್ದಾರೆ ಬಟ್ ಆದಷ್ಟು ಬೇಗ ಎಲ್ಲರೂ ಒಗ್ಗೂಡಿಸಿ ಒಂದು ಶೋ ಮಾಡ್ತೀನಿ ನಾನು ಇಡೀ ಎಂಟೈರ್ ಸಿನಿಮಾ ಇಂಡಸ್ಟ್ರಿ ಥ್ಯಾಂಕ್ಸ್ ಓಂ ಪ್ರಕಾಶ್ ರಾವ್ ಅವರು ಡೈರೆಕ್ಟರ್ ಅವರು ಕೂಡ ತಂದೆ ಆದಂತ ಒಂದು ಸ್ವಯಂ ವಿಡಿಯೋ ಮಾಡಿ ಹಾಕಿದ್ರು ಸಾಕಷ್ಟು ಜನ ಮಾತಾಡ್ತಿದ್ದಾರೆ ಇಂಡಸ್ಟ್ರಿಯಿಂದ ಸೊ ಪ್ರತಿಯೊಬ್ಬರಿಗೂ ನನ್ನ ಥ್ಯಾಂಕ್ಸ್ ಒಳ್ಳೆ ಸಿನಿಮಾ ಎಲ್ಲರೂ ಜೊತೆಗಿದ್ದಾರೆ ಅನ್ನೋದಕ್ಕೆ ಯುದ್ಧ ಕಂಡ ಸಾಕ್ಷಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಮ್ಮ ಸರಿ ಇಲ್ಲ ನೆನಪಿಸ್ತಿದ್ದಾರೆ ಹಳೆ ಯುದ್ಧ ಕಾಂಡಾಗೆ ಅನಿಲ್ ಸರ್ ಅವರ ತಂದೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದರು ಈ ಯುದ್ಧ ಕಾಂಡಾಗೆ ಅವರ ಮಗ ಅನಿಲ್ ಸರ್ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದಾರೆ ಸಿನಿಮಾ ಸ್ಟಾರ್ಟಿಂಗ್ ಡೇ ಒನ್ ಇಂದ ಇವತ್ತವರೆಗೂ ಹಂಗೆ ಸೈಡಲ್ಲಿ ನಿಂತ್ಕೊಂಡು ತುಂಬ ಎಫರ್ಟ್ ಹಾಕಿಷ್ಟು ಪಟ್ಟು ಕೆಲಸ ಮಾಡ್ತಿದ್ದಾರೆ ಥ್ಯಾಂಕ್ ಯು ಅನಿಲ್ ಸರ್ ಆ್ಯಂಡ್ ವೆಂಕಟೇಶ್ ಸರ್ ಹಾಂ ನಿಮಗೂ ತುಂಬ ತುಂಬ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ 好，哇哇！哈哈哈哈哈。